ವಿಷ್ಣುವರ್ಧನ್ ಮುತ್ತಿನ ಹಾರ ಬಿಡುಗಡೆ ವೇಳೆಗೆ ಪತ್ರಿಕೆಗೆ ಬರೆದ ಪತ್ರ ಬರೆದಿದ್ದ ಡಾಕ್ಟರ್ ರಾಜ್ಕುಮಾರ್. ಡಾಕ್ಟರ್ ರಾಜ್ಕುಮಾರ್ ಹಾಗೂ ಡಾಕ್ಟರ್ ವಿಷ್ಣುವರ್ಧನ್ ಇಬ್ಬರನ್ನು ಕನ್ನಡದ ಮೇರು ನಟರು ಅಂತ ಎಲ್ಲರೂ ಒಪ್ಪಿಕೊಳ್ಬೇಕಿದೆ. ಅವರಿಬ್ಬರು ಬಂದ ಕಾಲಘಟ್ಟ ಬೇರೆ ಬೇರೆ. ನಟ ವಿಷ್ಣುವರ್ಧನ್ ಅವರು ಡಾಕ್ಟರ್ ರಾಜ್ಕುಮಾರ್ ಅವರಿಗಿಂತ 20 ವರ್ಷ ಚಿಕ್ಕವರು. ಅವರಿಬ್ಬರ ಮಧ್ಯೆ ಕನ್ನಡದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಇನ್ನೊಬ್ಬರು ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗಿಂತ 20 ವರ್ಷ ದೊಡ್ಡವರಾಗಿದ್ರು. ಆದರೆ ಅವರಿಬ್ಬರ ಮಧ್ಯೆ ಉತ್ತಮ ಬಾಂಧವ್ಯ ಇತ್ತು. ಆದರೆ ಅವರಿಬ್ಬರ ಅಭಿಮಾನಿಗಳು ಸಿನಿಮಾದ ಪಾತ್ರಗಳ ಸೆಂಟಿಮೆಂಟ್ ಹಾಗೂ ಎಮೋಷನ್ ಮೂಲಕ ಕಿತ್ತಾಡ್ತಾ ಇದ್ರು. ಟೈಮ್ ಸಿಕ್ಕಾಗಲೆಲ್ಲ ಡಾಕ್ಟರ್ ರಾಜ್ ಹಾಗೂ ವಿಷ್ಣುವರ್ಧನ್ ಅವರಿಬ್ಬರು ತಮ್ಮ ತಮ್ಮ ಅಭಿಮಾನಿಗಳನ್ನ ಸಮಾಧಾನ ಪಡಿಸಲು ಯತ್ನಿಸ್ತಾ ಇದ್ರು. ಅದು ಸಾಧ್ಯವೇ ಆಗುತ್ತಿರಲಿಲ್ಲ ಬಿಡಿ. ನಟ ವಿಷ್ಣುವರ್ಧನ್ ಬಗ್ಗೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಅಪಾರ ಗೌರವ ಇತ್ತು. ನಟ ವಿಷ್ಣು ಅವರಿಗೂ ಅಷ್ಟೇ. ಅವರು ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಅಣ್ಣನಂತೆ ನೋಡ್ತಿದ್ರು. ಹಲವಾರು ಸಂದರ್ಶನಗಳಲ್ಲಿ ಅದನ್ನು ಸ್ವತಃ ನಟ ವಿಷ್ಣುವರ್ಧನ್ ನೀಡಿದ್ದಾರೆ. ಆದರೆ ಅವರಿಬ್ಬರ ಅಭಿಮಾನಿಗಳ ಮಧ್ಯೆ ಸದಾ ಕಿತ್ತಾಟ ಇರುತ್ತಿತ್ತು. ಈ ಮೇರು ನಟರಿಬ್ಬರು ಪರಸ್ಪರ ಗೌರವ, ಪ್ರೀತಿ ಇಟ್ಟುಕೊಂಡಿದ್ದಾರೆ ಎಂಬುದನ್ನು ಅವರ ಅಭಿಮಾನಿಗಳು ಯಾವತ್ತೂ ಅರ್ಥ ಮಾಡಿಕೊಳ್ಳಲೇ ಇಲ್ಲ ಅಂತಾರೆ ಆಗಿನ ಕಾಲದಲ್ಲಿ ಅದನ್ನು ಕಣ್ಣಾರೆ ನೋಡಿದ್ದ ಅದೆಷ್ಟೋ ಹಿರಿಯರು. ನಟ ವಿಷ್ಣುವರ್ಧನ್ ಅವರ 125ನೇ ಸಿನಿಮಾ ಬಿಡುಗಡೆ ಆದಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಪತ್ರಿಕೆಯ ಮೂಲಕ ಶುಭ ಕೋರಿದ್ದರು. ಆಗ ಪತ್ರವೊಂದನ್ನು ಬರೆದಿದ್ದರು. ಈಗ ಬಿಡುಗಡೆ ಆಗಿರುವ ಮುತ್ತಿನ ಹಾರ ಸಿನಿಮಾ ನನ್ನ ಸಹೋದರ ವಿಷ್ಣುವರ್ಧನ್ ಅವರ 125ನೇ ಚಿತ್ರವಾಗಿದೆ. ಈ ಶುಭ ಸಮಯದಲ್ಲಿ ನಾನು ಅವರು ಇನ್ನೂ ನೂರಾರು ಸಿನಿಮಾಗಳಲ್ಲಿ ಅಭಿನಯಿಸಲು ತಾಯಿ ಭುವನೇಶ್ವರಿ ಆಶೀರ್ವಾದ ಸದಾ ಅವರ ಮೇಲಿರಲಿ ಅಂತ ಬಯಸುವ ಡಾಕ್ಟರ್ ರಾಜ್ಕುಮಾರ್ ಅಂತ ಅಣ್ಣವರು ತಮ್ಮ ಶುಭಾಶಯವನ್ನ ತಿಳಿಸಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡ ಚಿತ್ರರಂಗವನ್ನು ತಮ್ಮ ಕುಟುಂಬ ಎನ್ನುವಂತೆ ನೋಡಿಕೊಳ್ತಾ ಇದ್ರು. ತಮಗಿಂತ ಕಿರಿಯ ನಟರಿಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರು, ಹೇಗೆ ಪ್ರೀತಿ ಗೌರವ ತೋರಿಸ್ತಾ ಇದ್ರು ಅನ್ನೋದಕ್ಕೆ ಈ ಪತ್ರವು ಸಾಕ್ಷಿ ಎನ್ನಬಹುದೇನೋ. ಆದರೆ ಇಂದಿಗೂ ಕೂಡ ಡಾಕ್ಟರ್ ರಾಜ್ ಅಭಿಮಾನಿಗಳು, ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ಬೇರೆ ಬೇರೆ ಅನ್ನೋ ಫೀಲಿಂಗ್ ಹಲವರಲ್ಲಿ ಇದೆ. ಅದೆಷ್ಟು ಯೂಟ್ಯೂಬ್ ಇಂಟರ್ವ್ಯೂಗಳಲ್ಲಿ ಕೂಡ ಡಾಕ್ಟರ್ ರಾಜ್ ಅವರನ್ನ ಹೊಗಳಿ ನಟ ವಿಷ್ಣುವರ್ಧನ್ ಅವರನ್ನ ತೆಗಳುವ ಅದೆಷ್ಟೋ ಕಿರಿಯರು ಹಿರಿಯರು ನಮ್ಮಲ್ಲಿದ್ದಾರೆ. ಒಟ್ನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಡಾಕ್ಟರ್ ವಿಷ್ಣುವರ್ಧನ್ ಇಬ್ಬರನ್ನು ಕೂಡ ಕನ್ನಡದ ಮೇರು ನಟರು ಅಂತ ಎಲ್ಲರೂ ಒಪ್ಪಿಕೊಳ್ಬೇಕಿದೆ. ಅವರಿಬ್ಬರು ಬಂದ ಕಾಲಘಟ್ಟ ಬೇರೆ ಬೇರೆ. ನಟ ವಿಷ್ಣುವರ್ಧನ್ ಅವರು ಡಾಕ್ಟರ್ ರಾಜ್ಕುಮಾರ್ ಅವರಿಗಿಂತ 20 ವರ್ಷ ಚಿಕ್ಕವರು. ಅವರಿಬ್ಬರ ಮಧ್ಯೆ ಜನರೇಷನ್ಗಳ ಗ್ಯಾಪ್. ಅವರಿಬ್ಬರು ಕಾಂಪಿಟೇಟರ್ಗಳು ಅಲ್ಲವೇ ಅಲ್ಲ. ಕನ್ನಡ ಚಿತ್ರರಂಗದ ಬೆಳವಣಿಗೆಯಲ್ಲಿ ಈ ಇಬ್ಬರ ಕೊಡುಗೆಯು ಅಪಾರ. ಕನ್ನಡ ಚಿತ್ರರಂಗದ ಶ್ರೀಮಂತವಾಗಲು ಇಬ್ಬರು ಕೂಡ ಶ್ರಮಿಸಿದ್ದಾರೆ. ಹೀಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.